ಹೆಲೋ ಎವ್ರಿವನ್, ಐವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ಮೊದಲನೇ ಪ್ರಶ್ನೆ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಏನನ್ನ ಕೊಡ್ತಾ ಇದೆ? ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನ ಕೊಡ್ತಾ ಇದೆ. ಹಾಗಿದ್ಮೇಲೆ ನಮ್ಮ ಮೊದಲನೇ ಕ್ರಿಯೆ ಏನಾಗಿರತ್ತೆ? ವಿಭಜನೆ ಕ್ರಿಯೆ ಆಗಿರತ್ತೆ. ಶಾಖ ಅನ್ನೋದನ್ನ ಬರಿಬೇಕು. ಕ್ಯಾಲ್ಸಿಯಂ ಕಾರ್ಬೋನೇಟ್ ಶಾಖದ ಸಹಾಯದಿಂದ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆಯನ್ನ ಹೊಂದತ್ತೆ. ಇದು ನಮ್ಮ ಮೊದಲನೇ ಸಮತೋಲಿತ ಸಮೀಕರಣ ಆಗಿರುತ್ತೆ. ಎರಡನೇ ಪ್ರಶ್ನೆ, ಹೈಡ್ರೋಜನ್ ಮತ್ತೆ ಕ್ಲೋರಿನ್ ವರ್ತಿಸಿ ಹೈಡ್ರೋಜನ್ ಕ್ಲೋರೈಡ್ ಉಂಟಾಗೋದು. ಇಲ್ಲಿ ಎಚ್ ಟೂ ಇದೆ, ಹೈಡ್ರೋಜನ್ ಅಂತ ಅಂದ್ರೆ ಎಚ್ ಟೂ ಅಂತ ತಗೊಳ್ಬೇಕು ನಾವು. ಹಾಗೆ ಕ್ಲೋರಿನ್ ಅಂತ ಅಂದ್ರೆ ಸಿ ಎಲ್ ಟೂ ಅಂತ ತಗೊಳ್ಬೇಕು ಮಕ್ಳೇ. ಸೊ ಇದೆರಡು ಪರಸ್ಪರ ವರ್ತಿಸಿ ಅಂದ್ರೆ ಹೈಡ್ರೋಜನ್ ಮತ್ತೆ ಕ್ಲೋರಿನ್ ಪರಸ್ಪರ ವರ್ತಿಸಿ ನಮ್ಗೆ ಎಚ್ ಸಿ ಎಲ್ ಉಂಟಾಗತ್ತೆ, ಹೈಡ್ರೋಜನ್ ಕ್ಲೋರೈಡ್ ಉಂಟಾಗ್ತಾ ಇರತ್ತೆ. ಆದ್ರೆ ಇಲ್ಲಿ ಎರಡೆರಡು ಇರೋದಕ್ಕೆ ಇಲ್ಲಿ ಒಟ್ಟು ಎರಡು ಅನ್ನೋದನ್ನ ನಾವು ಬರ್ಕೋಬೇಕಾಗತ್ತೆ. ಇದು ಸಮತೋಲಿತ ಸಮೀಕರಣವಾಗಿರತ್ತೆ. ಮೂರನೇದು, ಮೆಗ್ನೀಷಿಯಂ ಮತ್ತೆ ಹೈಡ್ರೋಕ್ಲೋರಿಕ್ ಆಮ್ಲ ಸೇರಿ ಮೆಗ್ನೀಷಿಯಂ ಕ್ಲೋರೈಡ್ ಮತ್ತೆ ಹೈಡ್ರೋಜನ್ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೆಗ್ನೀಷಿಯಂ ಮತ್ತೆ ಹೈಡ್ರೋಕ್ಲೋರಿಕ್ ಆಮ್ಲ, ಮೆಗ್ನೀಷಿಯಂ ಕ್ಲೋರೈಡ್ ಮತ್ತೆ ಹೈಡ್ರೋಜನ್ ಉಂಟಾಗ್ತಾ ಇರತ್ತೆ. ಇಲ್ಲಿ ಎರಡು ಹೈಡ್ರೋಜನ್ ಇದೆ, ಎರಡು ಕ್ಲೋರೈಡ್ ಕ್ಲೋರಿನ್ ಇದೆ, ಹೌದಾ? ಸೊ ಇಲ್ಲಿ ನಾವು ಎರಡನ್ನ ಬರ್ಕೊಂಡ್ರೆ ಇದು ಸಮತೋಲಿತ ಸಮೀಕರಣವಾಗಿರತ್ತೆ. ಸೊ ಇಲ್ಲಿ ಕೊಟ್ಟಿರುವಂತಹದ್ದು ಮೂರು ಸಮತೋಲಿತ ರಾಸಾಯನಿಕ ಸಮೀಕರಣ. ಆದ್ರೆ ಇಲ್ಲಿ ಶಾಖ ಅನ್ನೋದನ್ನು ಕೂಡ ಬರಿಬೇಕು, ನೆನಪಲ್ಲಿ ಇಟ್ಕೊಂಡು ಬರೀರಿ ಅದನ್ನ.